12,000, 12.5, 13,000.
ಗಾ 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 ಆ ನೋಡ್ತಗ. ದೋಸ್ತರ ನೋಡ್ರಿ, ಇದು ಕಡೂರಿಗೆ ಕಳ್ಸಾತ್ರಿ ಬೀಜದ ಮರಿ ನೋಡ್ರಿ. ಇದು ಕುರಿಯನ್ ಮರಿ ಇದೆ. ಅವ್ರಿಗೆ ಲಾಸ್ಟ್ ಟೈಮ್ ಒಂದು 5 ಕುರಿ ಕಳ್ಸಿದ್ವಿ. ಅದಕ್ಕೆ ಕ್ರಾಸಿಂಗ್ ಮಾಡಕ್ಕೆ ಈ ಮರಿನ ಕೊಟ್ಟು ಕಳ್ಸಾತ್ ನೋಡ್ರಿ. ಸೈಜ್ ಚಲೋ ಐತ್ರಿ. ಈ ಥರ ಸೈಜ್ ಇರೋ ಟಗರ್ನ ಹಾಕಿದ್ರಿ ಅಂದ್ರೆ ನಿಮಗೊಂದು ಕ್ರಾಸಿಂಗ್ ಮಾಡಕ್ಕೆ ಭಾಳ ಅನುಕೂಲ ಆಕತ್ತೆ. ಎರಡಲ್ಲ ಐತಿ ನೋಡ್ರಿ ಮರಿ ಇದು. ಮತ್ತು ಇಲ್ಲೊಂದು ಸಣ್ಣ ಮರಿ ಐತಿ. ಆ ಮರಿನ ಬೆಂಗಳೂರಿಗೆ ಕಳ್ಸಾತ್ ನೋಡ್ರಿ. ನಮ್ಮ ಫಾರ್ಮ್ ಬಂದದ ಇದನ್ನ ಬೆಂಗಳೂರಿಗೆ MTS ಅಥವಾ BSK ಗಾಡಿ ಎರಡರೊಳಗೆ ಯಾವ್ದಾದ್ರು ಒಂದು ಗಾಡಿ ಹಾಕಿ ಕಳಿಸ್ಬೇಕು ನೋಡ್ರಿ. ದೋಸ್ತರ ನೋಡ್ರಿ, ಸೈಜ್ ನೋಡ್ರಿ, ತೂಕ ಹೆವಿ ತೂಕ ನೋಡ್ರಿ ಇದು ಮರಿ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತ ಮಂಗಳವಾರ ಐತ್ರಿ. ನಾನು ಬಂದೀನಿ ಕೆರೂರು ಕುರಿ ಮಾರ್ಕೆಟ್ಗೆ. ಆ ಮಾರ್ಕೆಟ್ ಮಾತ್ರ ಅನಾವತ್ ಐತ್ರಿ ಇವತ್ತ. ಕರಿ ಮರಿಗಳಿಗೆ, ಹಂಗ ದೊಡ್ಡ ಎರಡಲ್ಲ ನಾಲ್ಕಲ್ ಮರಿಗಳಿಗೆ, ಹಂಗ ಸಾಕೋ ಮರಿಗಳಿಗೆ ರೇಟ್ ಸ್ವಲ್ಪ ಇವತ್ತ ಜಂಪ್ ಐತಿ. ಹೋಗೋಣ ಬರ್ರಿ ಬಜಾರ್ ಒಳಗ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಪಟ್ನ ಈ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರೋ ಗಂಟೆ ಏನಾದ್ರು ಮಾಡ್ಕೊರಿ. ಬರ್ರಿ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ದೋಸ್ತರ ನೋಡ್ರಿ, ಬಕ್ರೀದಿಗೋಸ್ಕರ ರೆಡಿಯಾಗಿ ನಿಂತಿರುವಂತ ಪವರ್ಫುಲ್ ಅಮೀನಗಡ ಎಳಗಾ ಮರಿಗಳು ಎಲ್ಲನೂ ಎರಡಲ್ಲು ಮರಿಗಳದಾವ್ರಿ. ಲೈವ್ ವೇಟ್ 60+ ಅದಾವ್ರಿ, 60 ಕೆಜಿ ಪ್ಲಸ್ ಅದಾವ. ಟೋಟಲ್ 25 ಮರಿಗಳದಾವು. ಇದು ಬಂದು ತವಕಲ್ ಸಿಪ್ಪಂ ಬೆಂಗಳೂರಿನವ್ರದ ಮರಿಗಳು ಇವೆಲ್ಲ. ಇಲ್ಲೇ ಇರ್ತಾವ್ರಿ ಬಾಗಲಕೋಟೆ ಡಿಸ್ಟಿಕ್ ಒಳಗೆ. ಇವಾಗ ಆಲ್ರೆಡಿ ರೆಡಿ ಆಗಿದಾವು. ಯಾರಿಗ್ಯಾರ ಬೇಕಪ್ಪತ್ತಪ್ಪ ಅಂದ್ರೆ ನೀವು ಬುಕ್ಕಿಂಗ್ ಕೂಡ ಮಾಡ್ಕೋಬಹುದು. ಇಲ್ಲಪ್ಪ ಅಂತಂದ್ರೆ ನೀವು ಡೈರೆಕ್ಟಾಗಿ ಬಂದು ಕೂಡ ನೋಡಬಹುದು. ನಾಳೆ ನಿಮ್ಗೆ ಬೇಕತ್ತಪ್ಪ ಅಂತಂದ್ರೆ ಡೈರೆಕ್ಟ್ ಬೆಂಗಳೂರೊಳಗೆ ಬರ್ತಾವ್ರಿ ಮರಿಗಳು. ಅಂದ್ರೆ ನಿಮ್ಗೆ ಯಾವ ಮರಿ ಬೇಕು ನಿಮ್ಗೆ ಆ ಮರಿನ ಕೇರೂರು ಅಮೀನಗಡ ಬಜಾರ್ ಒಳಗೆ ಹಾಕಿ ಡೈರೆಕ್ಟಾಗಿ ನಿಮ್ಗೆ ಅಲ್ಲಿಗೆ ಕಳಿಸಿಕೊಡ್ಲಾಗತ್ತೆ ರೀ. ಆಮೇಲೆ ನೀವು ಮಾತಾಡ್ಕೋಬೋದು. ಹೆಚ್ಚಿನ ಮಾಹಿತಿಗೆ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀನಿ ನಾನು, ಮಾತಾಡ್ಕೋರಿ.
ದೋಸ್ತರು ನೋಡ್ರಿ, ಇದು ಕರೆ ಮರಿ ನೋಡ್ರಿ. ಇದು ಈ ಮರಿನ ಒಬ್ಬ ಹುಡುಗ, ನಾನು ಇಲ್ಲೇ ಅದೀನಿ, 14,000 ರೂಪಾಯಿ ಕೇಳಿದ. ಇಲ್ಲಿ ಮತ್ತೆ ಹೊಸ ಒಂದು ವ್ಯಾಪಾರ ನಡೆಯತ್ತ ನೋಡ್ರಿ. 18,000 ರೂಪಾಯಿ ವ್ಯಾಪಾರ ಹೇಳ್ಯಾರ ಇವ್ರು.
ದೋಸ್ತರ, 14,000 ಕೇಳಿದ್ರು ನೋಡ್ರಿ ಅದಕ್ಕೆ.
ಯಾವ ಬರ್ರಿ ಒಂದ ಬೇಡ, ಒಂದ ಬೇಡ. ಏ, ಒಂದ ಕೊಡ್ಬಾ ಬಿಡ, ಒಂದ ವ್ಯಾಪಾರ ಇಲ್ಲ ಕಾಕ. ಒಂದ ಕೊಡ್ಬಿಡ, ಒಂದ ಇಲ್ಲ ವ್ಯಾಪಾರ. ಜೋಡಿ ಯಾರು ಕೊಡ, ಒಂದ ಬೇಡ. ಇಲ್ಲ ಇರ್ಬೇಕಕ್ಕ, ಒಂದ ಕೊಡ್ಬಾ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರ, ಇವು ಚೊಕ್ಕ ಜವಾರಿ ಮರಿ ನೋಡ್ರಿ ಇಲ್ಲಿರೋವೆಲ್ಲ. ಏನ ಎಷ್ಟದ ಮರಿ?
ಇವು 23ದವ್ರಿ.
23 ತೊಗೊಂಡ್ರೇನಾ? ಹಾಂ ಹಾಂ. ಹೆಂಗ ವ್ಯಾಪಾರ ಹೆಂಗೆ ನಡ್ದದೆ?
12,000, 12.5, 13,000 ಕೇಳಿ.
ಹಾಂ.
ಅದಕ್ಕೆ 17 ರೀ.
ಹಾಂ ಸಗರ. ದೋಸ್ತರ ನೋಡ್ರಿ, ಅದಕ್ಕೆ 17,500 ಹೇಳತ್ತ ನೋಡ್ರಿ ಅಣ್ಣ. ಗಡ್ಡ್ಯಾಗ ಅದು ಭಾಳ ಸುದ್ದ ಐತ್ರಿ. ಫ್ಯೂಚರ್ ರೀ ಆಟದ ಮರಿ ನೋಡ್ರಿ ಇವೆಲ್ಲ. ಏನ ಸಟ್ಟ ಸಟ್ಟ ತೊಗೊಂಡ್ರೆ ಹೆಂಗಾಗತ್ತ?
ಈ ಸಣ್ಣ ಸಣ್ಣ ಒಂದು 12.5, 13,000 ಹಂಗೆ ದುಡ್ಡು ಕೊಡು.
12.5 ಹೆಚ್ಚು ಕಮ್ಮಿ ಅಂದ್ರೆ 10, 10.5.
13 ಯಾಕಿಲ್ಲ.
11,000.
12,000 ಎಲ್ಲ ಕೇಳ್ತಾರೆ.
11,000ದಂಗೆ ಆಗತ್ತನ?
ಇಲ್ರಿ, 12,000 ಎಲ್ಲ ಕೆಲ ಕೇಳ್ತಾರೆ. 23 ಬರೋದು ಕೇಳಾಕ.
ಕೇಳಾಕತ್ತಾರ. 12,000ಲೇ?
12,000 ಕೇಳ್ತಾರೆ.
ಹಾಂ, ಒಡಿಸಿ ಒಡಿಸಿ ಅಂದ್ರ?
ಹೊಡಿಸಿ ಅಂದ್ರೆ ಅದಕ್ಕೆ ಮ್ಯಾಗ ಆದ್ರೆ ಒಂದು 10,000.
ಮರಿ ಮ್ಯಾಗ.
ಹಾಂ, ಒಂದು 14 ಮಾರ್ತೈತೆ, ಒಂದು 15ಕ್ಕೆ ಮಾರ್ತೈತಿ.
ಹಾಂ ಹಾಂ. ದೋಸ್ತರು ನೋಡ್ರಿ, ಇವೇನದ ನೋಡ್ರಿ ಮರಿ, ಜವಾರಿ ಮರಿ ಇವು, ಡೆಕ್ಕನಿ ಅಂತಾರೆ ಇವ. ಇದ್ರೊಳಗೆ ಹೆಂಗಪ್ಪ ಅಂತಂದ್ರೆ ಒಂದ್ ದಿವ್ಸ ಮರಿ ಚೆನ್ನಾಗಿ ಬರ್ತಾವ. ಇವೆಲ್ಲ ಅದಾವಲ್ಲ, ಇವೆಲ್ಲ ಸಿಂಗಲ್ ಸಿಂಗಲ್ ಸಾಕಿದ್ರೆ ಭಾಳ ಚಲೋ ಬರ್ತಾವ. ಹಂಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಐತಿ. ಅಂದ್ರೆ ಈಗ ಮಟನ್ ಲೆಕ್ಕದಾಗ ಮಟನ 700ಕ್ಕೆ ಮಾರ್ತಂದ್ರೆ ಇಲ್ಲಿ ತೊಗೊಳಾಗ ನಿಮಗೆ ಆಲ್ಮೋಸ್ಟ್ ಒಂದು 900, 1000 ರೂಪಾಯಿ ಲೆಕ್ಕ ಬೀಳುತ್ತೆ ನೋಡ್ರಿ. ದೋಸ್ತರ, ಇಲ್ಲಿ ಹೊಸ ಎಳಗ ಮರಿ ಅದ ನೋಡ್ರಿ, ಭಯಂಕರ ಅದಾವ, ಅನ್ನವತ್ತದ ನೋಡ್ರಿ ಮರಿ, ಭಾಳ ಚಲೋ ಶೋಕಿ ಅದಾವ. ಏನು ಹೇಳತ್ತಾರ ನೋಡೋಣ ರೇಟ್. ಅಲ್ಲಿ ವ್ಯಾಪಾರ ನಡ್ಯಾಕತ್ತೈತ್ರಿ, ಅಲ್ಲಿ ಕೇಳಾಕತ್ತಾರ. ಅಂದ್ರೆ ಆಲ್ಮೋಸ್ಟ್ ಲೈವ್ ವೇಟ್ ಎಲ್ಲ ಒಂದು 20 ಕೆಜಿ, 18-20 ಕೆಜಿ ಬರ್ತೈತ್ರಿ ಇದು. ಏನು ಹೇಳತ್ತಾರಪ್ಪ ವ್ಯಾಪಾರ?
ಅಣ್ಣ, 12 ಸರ್.
ವ್ಯಾಪಾರ ಏನು ಹೇಳಕತ್ತಾರ? 12,000 ರೂಪಾಯಿ ಹೇಳತ್ತಾರನ ದೋಸ್ತರ? 12,000 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಇವತ್ತು. ಆಲ್ಮೋಸ್ಟ್ ಒಂದು 10, 10.5 ಹಿಂಗೆ ಮುಗಿಬೋದು ರೀ ಮರಿ ಇವು.
10:30 ಬಂದು ಕೊಡ್ತೀವಿ.
10.5 ಬಂದ್ರೆ ಕೊಟ್ಬಿಡ್ತಾರೆ. ಹಾಂ
10:30, 10,000, 9,800 ಬಂದ್ರೆ ಕೊಡ್ತೀವಿ.
ಹಾಂ ಹಾಂ.
ದೋಸ್ತರ ಇಲ್ಲದ ನೋಡ್ರಿ, ಈ ಮರಿ ಸ್ವಲ್ಪ ರೇಟ್ ಕಮ್ಮಿ ಆಕತ್ರಿ. ಯಾಕಪ್ಪ ಅಂದ್ರೆ ಹೊಲಸಾಗ್ಯಾವ. ಇದೇ ಮರಿನ ತಗೊಂಡೋಗಿ ತೊಳೆದ್ರಪ್ಪ ಅಂತಂದ್ರೆ 200-300 ರೂಪಾಯಿ ಜಾಸ್ತಿ ಮಾರತ್ ನೋಡ್ರಿ. ಏನ್ ಹೇಳತ್ ಸೌಕರ್ಯ ವ್ಯಾಪಾರ?
ನೋಡ್ರಿ, 14 ಮರಿ ಅದ ನೋಡ್ರಿ.
ಏನ್ ಹೇಳತ್ರಿ?
ಕೇಳ್ರಿ.
ಹಾ, 9.5 ಹಂಗ.
9.5 ಹಂಗ.
ಹೆಣ್ಮರಿ ಎಸದವ್ರಿ?
ಹೆಣ್ಮರಿ ಇಲ್ರಿ.
ಎಲ್ಲ ಗಂಡ. ಹಾ ಹಾ, ಎಸದ್ರಿ ಟೋಟ್ಲ?
ಒಟ್ಟ ಗಂಡ. 14.
14 ಮರಿ. ಓಕೆ ದೋಸ್ತರ ನೋಡ್ರಿ, 14 ಮರಿ ಅದಾವ ಅಂತ ನೋಡ್ರಿ. 9,500 ರೂಪಾಯಿ ವ್ಯಾಪಾರ ಹೇಳ್ತಾರೆ. ಚಲೋ ಅದಾವ ಮರಿ. ಇವನ್ನ ತೊಳೆದ್ ಬಿಟ್ರಪ್ಪ ಅಂದ್ರೆ ಒಂದು 2 ರೂಪಾಯಿ ಜಾಸ್ತಿ ಮಾರ್ತಾವ. ಏನ್ ಹೇಳ ನೀವಕ್ಕ?
ಅಣ್ಣ, 10.5 ಕೊಡು.
10,500 ರೂಪಾಯಿ. ದೋಸ್ತರ ನೋಡ್ರಿ, 10,500 ಹೇಳತ್ತಾರ್ರಿ. ಆಲ್ಮೋಸ್ಟ್ ಒಂದು 8ಕ್ಕೆ ಮುಗಿತಾವನೇನ?
ಅಣ್ಣ, 9,000 ರೂಪಾಯಿ ಮೇಲೆ.
9,000 ಮ್ಯಾಗ ಮುಗಿತಾವ. ಹಾಂ ಹಾಂ ದೋಸ್ತರ ನೋಡ್ರಿ, 9,000 ರೂಪಾಯಿ ಮ್ಯಾಗ ಅನ್ನಕತ್ತಾರ. ಎಲ್ಲಕ್ಕೆಲ್ಲ ರೀ, ಎಲ್ಲ ಕರಿ ಮರಿ ಎಲ್ಲ ಸೇರಿ ಆ ಮರಿ ಅದಾವ್ರಿ, ಎಲ್ಲ ಚೆನ್ನಾಗದಾವ ಮರಿ. ಇದ್ರಾಗ ಈ ಮರಿ ಚಲೋ ಐತ್ರಿ, ಆದ್ರ ಒಂದೊಂದು ಬೋಳ ಐತಿ ನೋಡ್ರಿ ಮರಿ ಅದ. ಏನ್ ವ್ಯಾಪಾರ ಹೆಂಗ ಫುಲ್ ಜೋರನ?
ಹಾಂ, ಒಂದು ಅಕ್ಕಿ ಇದೆ.
ಯಾಜೇನ್ ಹೇಳತ್ತೀವಕ್ಕ? ದೋಸ್ತರ ನೋಡ್ರಿ, ಮರಿ ಇವು ಚಲೋ ಅದಾವ್ರಿ, ಭಾಳ ಚಲೋ ಅದಾವ. ಜಿನಕ್ ತುಪ್ಪಳ ಮರಿ. ಏನ್ ವ್ಯಾಪಾರ ಏನ ವ್ಯಾಪಾರ ಏನ್ ಹೇಳತ್ತೆ?
ವ್ಯಾಪಾರ ಸಟ ಅಂತಂದ್ರ 12.5 ಹೇಳಿ,
12 ಹಂಗೆ ಹೇಳತ್ತೀರನ? ಹಾಂ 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 ಸಟ್ 10.5 ಮಟ ಕೇಳತ್ತಾರ.
10.5 ಕೇಳ್ತಾರೆ.
ಹಾಂ ಹಾಂ ದೋಸ್ತರ ನೋಡ್ರಿ, ಎಷ್ಟು ನೀಟ್ ಐತಿ ನೋಡ್ರಿ. ನೆಕ್ಸ್ಟ್ ಬಕ್ರೀದಿಗಂತೂ ಭಾಳ ಚಲೋ ಮರಿ, ಬಟ್ ಸಾಕಾಕನು ಭಾಳ ಚಲೋ ಮರಿ. ಇದ್ರಾಗ ಏನ್ರ ಚಲೋ ನೋಡಿ ಕೆಲಸ ಸಾಕ್ತೀನಪ್ಪ ಅಂದ್ರೆ ಒಂದಿಷ್ಟು ಮರಿ ಬರ್ತಾವ, ಒಂದಿಷ್ಟು ಮರಿ ಬರಂಗಿಲ್ಲ. ಅಂದ್ರೆ ಈಗ ಕೆಂದ್ ಮರಿ ಆಗಿರ್ಬೋದು, ಈ ಮರಿ ಚಲೋ ಬರ್ರಿ. ಇದು ಇಂಥವೆಲ್ಲ ಸೆಲೆಕ್ಷನ್ ಒಳಗೆ ತೆಗೆದು ಕಾಸು ಕೇಳ್ಬೇಕಾ. ಕೆಂದ ಈ ಬೋಳ. ದೋಸ್ತರ ನೋಡ್ರಿ, ಶೋಕಿ ನೋಡ್ರಿ ಹೆಂಗೈತಿ ಮರಿ ಅದ. ಎಷ್ಟೆಲ್ಲ ಸೊಕರದ? ಆರಲ್ಲ. ಏನ್ ಹೇಳತ್ರಿ ವ್ಯಾಪಾರ? 65,000. ದೋಸ್ತರ ಆರಲ್ ಮರಿ ಐತ್ರಿ, 65,000 ರೂಪಾಯಿ ಹೇಳತ್ತಾರ ನೋಡ್ರಿ ಅದಕ್ಕೆ. ಮರಿ ಭಾಳ ಸೋಕಿ ಐತ್ರಿ. ಈ ಕಡೆ ನೋಡ್ರಿ ಕಡ್ಲ, ಈ ಕಡೆ ಒಂದ್ ಎಳಗ್ ಮರಿ ಐತಿ ನೋಡ್ರಿ ಅಲ್ಲೇ. ಮರಿ ಜಾತಿ ಒಳಗ ನಮ್ಗೆ ದೋಸ್ತರ ಇದು ಭಾಳ ಚಲೋ ಐತಿ ನೋಡ್ರಿ. ಅದ ಚಂದ ಭಾಳ ಮರಿ. ಎಷ್ಟೆಲ್ಲ ಐತೆನ?
ದೋಸ್ತರ ನೋಡ್ರಿ, ಎರಡು ಮರಿ ಎಷ್ಟು ಚಂದ ಹಿಡ್ಕೊಂಡು ಅಂತಾರ ನೋಡ್ರಿ. ಏನು ಹೇಳ್ತೇನೆ ವ್ಯಾಪಾರ ಇವಕ್ಕ? 95,000 ಜೋಡಿ. ದೋಸ್ತರ ನೋಡ್ರಿ, ಜೋಡಿ 95,000 ಹೇಳತ್ತಾರ ನೋಡ್ರಿ ಮರಿ. ಎಷ್ಟಲ್ಲ ಅದಾವನ? ನಾಲ್ಕಲ್ ಮರಿ. ಹಾಂ ಹಾಂ ದೋಸ್ತರ ನೋಡ್ರಿ, ಭಾಳ ನೀಟ್ ಅದಾವ ನೋಡ್ರಿ ಮರಿ ಇವ. 95,000 ರೂಪಾಯಿ ನಾಲ್ಕಲ್ ಮರಿ. ಇದು ನೋಡ್ರಿ ಹೆಂಗೈತೆ.
ನಾನು ರೈತರ ಅಂತ ನಿನ್ನೆ ನಿಮ್ ಕಡೆ ತೋಲಿಲ್ಲ.
ಇಲ್ಲೊಂದು ವ್ಯಾಪಾರ ನಡೆಯಾಗದೈತೆ ನೋಡ್ರಿ, ಹೆಂಗ್ ಕೇಳತ್ತಾರ ನೋಡಂತಾರ.
15,000.
ನಮಸ್ಕಾರ ರೀ.
ಬಿಟ್ಟು ಹೋಗ್ತೀವಿ. ಒಲ್ಲೆ ಅಂದ್ರೆ ನಿಮ್ ಕೈಯಾಗ ಐತಿ.
ಹೆಂಗ್ ನಡದನ?
ಕೋಳಿ ಏನಂತೀಯ?
65 ಕೇಳಕತ್ತಾರ ನೋಡ ಜೋಡಿ, ನಾವು 90.
ಜೋಡಿ 65 ಕೇಳತ್ತಾರನ, ನೀವು 90 ಹೇಳತ್ತೀರನ? ಹಾಂ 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 ದೋಸ್ತರ ನೋಡ್ರಿ, 65 ಅಂದ್ರೆ 32,500 ಕೇಳತ್ತಾರ ನೋಡ್ರಿ ಅವನ. ಇವ್ರೇನ್ರಿ ಓನರ್? ಹಾಂ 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 ಯಾವ್ರಣ್ಣ? ಬೆಂಗಳೂರು. ಹಾಂ ಹಾಂ ದೋಸ್ತರ ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ಒಂದು ದೊಡ್ಡ ತೂಕದ ಐತಿ ನೋಡ್ರಿ ಮರಿದ. ಏನು ಹೇಳಿರಿ ಇದಕ್ಕೆ? 80. ಎಷ್ಟೆಲ್ಲ ಐತ್ರಿ ಅದ? ಓಪನ್ ಇದ್ರಿ. ಇದಕ್ಕೇನು ಹೇಳ್ರಿ ವ್ಯಾಪಾರ? ಹಾಂ, 65,000. ಹಾಂ ಹಾಂ ದೋಸ್ತರ, 85,000 ಅಂದ್ರೆ ಇದು 65,000 ವ್ಯಾಪಾರ ಹೇಳಾರ ನೋಡ್ರಿ ಇದಕ್ಕೆ. ಇಲ್ಲೊಂದಿಷ್ಟು ಅದ ನೋಡ್ರಿ, ಕುರ್ಬಾನಿ ಬಂತ್ ನೋಡ್ರಿ, ಎಲ್ಲ ಚೊಕ್ಕ ಹಾಕ್ಬಿಟ್ರ. ಚೊಕ್ಕರ್ ಏನು ಹೇಳಿ ಹೋಗ?
ಇವು 45,000 ಹಂಗ.
45,000 ಹೇಳತ್ತೇನ ದೋಸ್ತರ ನೋಡ್ರಿ, 45,000 ರೂಪಾಯಿ ಹೇಳತ್ತಾರ ನೋಡ್ರಿ ಇಲ್ಲಿದ್ದು ಮರಿ ಇವಕ್ಕೆ ಅಷ್ಟು ಚೊಕ್ಕ. ಎಷ್ಟು ಅದಾನ ಮರಿವ?
ಇವು 9 ಮರಿ ಅಣ್ಣ.
9 ಮರಿ. ಹಾಂ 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 ಹೆಂಗೆ ಈ ವರ್ಷ ಜೋರೈತಿ? ಕೊಟ್ರಿ ವಾದವ್ರ ಇಲ್ಲಿ ಈ ವಾರ ಸ್ಟಾರ್ಟ್ ಆಗೈತಲ್ಲ?
ವಾದರ ಕೊಟ್ಟೆ ಇನ್ನೊಂದು.
ಹಾಂ ಹಾಂ ದೋಸ್ತರ ನೋಡ್ರಿ, ಸೈಜ್ ನೋಡ್ರಿ, ತೂಕ ಹೆವಿ ತೂಕ ನೋಡ್ರಿ ಇದು ಮರಿ. ಅಪ್ಪೆ ಎಷ್ಟು ಅಲ್ಲ ಐತಿದ?
ನಾಲ್ಕಲ್ಲ.
ನಾಲ್ಕಲ್ಲ. ಏನ್ ಹೇಳ್ತೀವಿ ವ್ಯಾಪಾರ?
ಇದಕ್ಕೆ 68.
68,000. ಏ ಹೆಂಗ್ ನಡೀತವ ವ್ಯಾಪಾರ?
55ರ ತನ ನಿಂತತನ ಕೇಳತ್ತಾರ. ನಾವು 60 ಅಂದ್ರೆ ಬಿಡುದಿಲ್ಲ.
55 ಮಟ್ಟ ನಡೀತ. ನಿಮ್ದ 60 ಬಂದ್ರೆ ಕೊಡದ.
60.
ಹಾಂ ದೋಸ್ತರು ನೋಡ್ರಿ, ಮರಿ ಗಿಡ್ಡಿದ್ರು ತೂಕ ಗಣವಾಜಿ ನೋಡ್ರಿ, ಮರಿ ಹೆವಿ ತೂಕ.
ಕಣ ಆಟ?
ಎರಡಲ್ಲ ಒಂದ್ ಕಡೆ ಆಗೈತಣ್ಣ.
ಎರಡಲ್ಲ ಒಂದು ಕಣ ಆಡ್ತ ಈಗ. ಹಾಂ ಹಾಂ ಬಾಣ ದೋಸ್ತರ ನೋಡ್ರಿ, ಇದು ಎಳಗ ದೊಡ್ಡ ಸೈಜ್ ಮರಿ ನೋಡ್ರಿ. ಜಾತಿ ಒಳಗೆ ಭಾಳ ನೀಟ್ ಐತ್ರಿ ಮರಿದ. ಏನ ಎಷ್ಟಲ್ಲ ಐತದ?
ಆರಲ್ಲ ಐತ್ರಿ.
ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ?
ರೇಟ್ 65 ರೀ.
60,000.
60,000 ಏನ್ರಿ, 45 ಕೇಳಕತ್ತಾರ.
45 ಮಟ ಕೇಳತ್ತಾರ.
ನಾವು 50 ಬಂದ್ರೆ ಕೊಡಕಂತ ನಾವು ಮಾಡೇವಿ.
50 ಬಂದ್ರೆ ನೀವು ಕೊಟ್ಟು. ಯಾವ್ರಣ?
ನಮ್ದು ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ, ಮಾಲಿ ಐತ್ರಿ.
ಮಾಲ್ಗಿರಿ, ಮಾಲ್ಗಿರಿ. ದೋಸ್ತರ ನೋಡ್ರಿ, ಮರಿ ಜಾತಿ ಒಳಗೆ ಭಾಳ ನೀಟ್ರಿ. ಚಕ್ಕ ಎಳಗ ಐತ್ರಿ, ಚಕ್ ಪ್ಯೂರ್ ಎಳಗ ನೋಡ್ರಿ ಮರಿ ಇದು. ಚಲೋ ಐತಿ ಮರಿ ಇದು. ಏನ್ ಹೇಳ ಹುಲಿ ಇದಕ್ಕ? ಏನ್ ಹೇಳಿ? ಹಾ?
40,000.
ಎಷ್ಟಲ್ಲ ಐತೆ?
ಎರಡಲ್ಲ ಐತೆ.
ಎರಡಲ್ಲ ಮರಿನಾ? ಯಾವ್ರದ?
ಇದು ಕೊಣ್ಣೂರ್ದು.
ಕೊಣ್ಣೂರ್ದನಾ? ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ಸೈಜ್ ಒಳಗೆ ಸ್ವಲ್ಪ ಕಮ್ಮಿ ಐತೆ ನೋಡ್ರಿ ಮರಿ ಅದು. ಏನ ಏನು ಎಷ್ಟಲ್ಲ ಐತಿದ?
ಜೀರೋ ಐತ್ರಿ.
ಜೀರೋ. ಏನು ಹೇಳ್ತೀವಿ ವ್ಯಾಪಾರನ?
42 ಹೇಳ್ತೀನಿ.
42,000. ದೋಸ್ತರ, ಇದೂ ದೊಡ್ಡ ಸೈಜ್ ನೋಡ್ರಿ, 42,000 ರೂಪಾಯಿ ಹೇಳತ್ತಾರ ವ್ಯಾಪಾರ. ಗಡ್ಡೆ ಆಗೋದು ಭಾಳ ಚಲೋ ಐತಿ. ಯಾವ್ದನ ಮರಿ?
ಮೂಡಲಗಿ.
ಮೂಡಲಗಿ ಗೋಕಾಕ. ಏನ ಎಷ್ಟಲ್ಲ ಐತದ?
ಅದು ಎರಡಲ್ಲ ಐತಿ ನೋಡೋಣ.
ಎರಡಲ್ಲ. ಏನು ಹೇಳ್ರಿ ವ್ಯಾಪಾರ?
38.
38,000. ದೋಸ್ತರ, ಎರಡಲ್ ಮರಿ 38,000 ಹೇಳತ್ತಾರ ನೋಡ್ರಿ. ದೋಸ್ತರ ನೋಡ್ರಿ, ಇಲ್ಲೊಂದು ಸೈಜಿಂದ ಐತಿ ನೋಡ್ರಿ ಮರಿ, ದೊಡ್ಡ ಸೈಜ್ ಮರಿ ಇದ. ದೋಸ್ತ, ಎಷ್ಟಲ್ಲ ಐತಿದ? ನಾಲ್ಕಲ್ಲ. ಹಾಂ ಹಾಂ ದೋಸ್ತರ, ನಾಲ್ಕಲ್ ಮರಿ ಐತ್ರಿ, ಒಳ್ಳೆ ಸೈಜ್ ನೋಡ್ರಿ ಮರಿ ಇದ. ಏನು ಹೇಳತ್ರಿ ವ್ಯಾಪಾರನ? ಹಾಂ, 65,000. ಯಾವ್ದನ ಮರಿ? ಗದಗ್. ಇಲ್ಲೊಂದು ಜವಾರಿ ಐತಿ ನೋಡ್ರಿ, ಜವಾರಿ ಜವಾರಿ. ದೋಸ್ತರು ನೋಡ್ರಿ, ಮರಿ ಭಾಳ ಚಲೋ ಅದಾವ ರೀ. ಒಂದು ಹಂಡಬಂಡ ಹಂಡಬಂಡ ಅದಾವ ರೀ. ಅದ್ರಾಗ ಬಿಳಿ ಮರಿ ಅಂತೂ ಅಣ್ಣ ಅದಾವ ನೋಡ್ರಿ. ಇಸ್ ಮರಿ ಒಂದೆರಡ. ಈ ಉಳಿದ ಮರಿ ತೆಗೆದ್ರು ಬಿಳಿ ಮರಿ ಒಳ್ಳೆ ಚಲೋ ಬರ್ತಾವೆ ಎಳಗ್ ಮರಿ. ವ್ಯಾಪಾರ ಮಾಡತ್ತ ನೋಡ್ರಿ ಹುಡುಗ, ಅವನು ತೊಗೊಂಡೋಗಿ ಮಾರವ. ಏನು ಹೇಳತ್ತೀನಿ ವ್ಯಾಪಾರ? ಏನು ಹೇಳತ್ರಿ? 9,600. ಸಾವುಕಾರ ಹೆಂಗೆ ಕೇಳತಾನ? ದೋಸ್ತರು ನೋಡ್ರಿ.
8.5 ಹಂಗೆ ಕೇಳಿದ್ಯಾ ದೋಸ್ತ? ನೋಡ್ರಿ, 8.5 ಹಂಗೆ ಕೇಳಿದ್ನಂತ್ರಿ, 9,500 ಹೇಳತ್ತಾನಂತ್ರಿ. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರ ನೋಡ್ರಿ, ಓಪನ್ ಮರಿ ಎಷ್ಟು ಲುಕ್ ಐತಿ ನೋಡ್ರಿ, ಚಲೋ ಐತಿ. ಇದಕ್ಕೇನು ವ್ಯಾಪಾರ ಹೇಳ್ತಾರ ಅಂತ ಕೇಳೋಣ. ಏನು ಹೇಳತ್ತ ಇದಕ್ಕೆ? ಏನು ಹೇಳಿರಿ ಈ ಮರಿ? ಏನು ವ್ಯಾಪಾರ? 55,000. ಹೆಂಕಂಚಿ ಮರಿನ ದೋಸ್ತರ, 55,000 ರೂಪಾಯಿ ಹೇಳತ್ತಾರ ನೋಡ್ರಿ ಈ ಮರಿಗೆ. ಹೆಚ್ಚು ಕಡಿಮೆ ಹಾಕಲ್ಲ.
ದೋಸ್ತರ, ನಿಮ್ಗೇನ್ರ ಕುರಿ ಕೂದಲ ಕಟ್ ಮಾಡಕ ಮಷಿನ್ ಬೇಕಿದ್ರ ನಮ್ಮಲ್ಲಿ ಸಿಗ್ತಾವು. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ರಿ, ಬುಕ್ಕಿಂಗ್ ಮಾಡ್ಕೊಳ್ರಿ.